ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. First ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬೆಂಗಳೂರು ನೀರು ಸರಬರಾಜು ಮಂಡಳಿಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಅಂದರೆ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. PUC diploma ಪದವಿ ಪಾಸಾದವರಿಗೆ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ವೇತನ 27,000ದಿಂದ 1 ಲಕ್ಷವರೆಗೆ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗವಾಗಿದೆ. ಇಲ್ಲಿ ಸುಮಾರು 224 ಹುದ್ದೆಗಳು ಖಾಲಿವೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರು ನೀರು ಸರಬರಾಜು ಮಂಡಳಿ ನೇಮಕಾತಿಯಾಗಿದೆ. KEA ಕಡೆ ಬಂದಂಥ BWSSB ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ವಿವಿಧ ಹುದ್ದೆಗಳಾಗಿವೆ. ಇಲ್ಲಿ ಹುದ್ದೆಗಳ ಹೆಸರು ಸಹಾಯಕ ಅಭಿಯಂತರು, civil, electrical, mechanical, computer science ಕಿರಿಯ ಅಭಿಯಂತರು ಹಾಗೂ ಸಹಾಯಕ, ಕಿರಿಯ ಸಹಾಯಕ, ಮಾಪನ ಓದುಗ, ಎರಡನೇ ದರ್ಜೆ ಉಗ್ರಾಣ ಪಾಲಕ ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ ಇದು. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 224 ಖಾಲಿ ಹುದ್ದೆಗಳಿವೆ. ಇದರಲ್ಲಿ ಸಹಾಯಕ ಅಭಿಯಂತರು ಸಿವಿಲ್ದಲ್ಲಿ 13 ಹುದ್ದೆ ಖಾಲಿವೆ. HK ಮತ್ತು RPC ಎರಡು ಕೊಟ್ಟಿದ್ದಾರೆ. ಆಮೇಲೆ ಸಹಾಯಕ ಅಭಿಯಂತರು 4 ಮತ್ತು 1 ಕೊಟ್ಟಿದ್ದಾರೆ. ಸಹಾಯಕ ಅಭಿಯಂತರು ಮೆಕ್ಯಾನಿಕಲ್ದಲ್ಲಿ 2 ಮತ್ತು 1 ಕೊಟ್ಟಿದ್ದಾರೆ. ಸಹಾಯಕ ಅಭಿಯಂತರು 1 RPC ಇರುತ್ತದೆ. ಸಿವಿಲ್ನಲ್ಲಿ ಅಭಿಯಂತರು ಕಿರಿಯ ಅಭಿಯಂತರದಲ್ಲಿ 20 ಹುದ್ದೆ ಖಾಲಿವೆ. ಕಿರಿಯ ಅಭಿಯಂತರು ಎಲೆಕ್ಟ್ರಿಕಲ್ದಲ್ಲಿ 21, ಕಿರಿಯ ಅಭಿಯಂತರು ಮೆಕ್ಯಾನಿಕಲ್ದಲ್ಲಿ 10 ಹುದ್ದೆ, ಸಹಾಯಕ 3 ಹುದ್ದೆ ಖಾಲಿವೆ. ಕಿರಿಯ ಸಹಾಯಕ 50 ಹುದ್ದೆ, ಮಾಪನ ಉದ್ಯೋಗ 37 ಹುದ್ದೆ, ಇನ್ನು ಎರಡನೇ ದರ್ಜೆಯ ಉಗ್ರಾಣ ಪಾಲಕ 4 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಸಿವಿಲ್ ಹುದ್ದೆಗಳಿಗೆ BE BTech pass ಆಗಿರುವಂತ ಕೊಟ್ಟಿದ್ದಾರೆ. ಹಾಗೂ ಸಹಾಯಕ ಅಭಿಯಂತರ ಎಲೆಕ್ಟ್ರಿಕಲ್ದವರಿಗೆ BE BTechನಲ್ಲಿ ಎಲೆಕ್ಟ್ರಿಕಲ್ ಆಗಿರಬೇಕು, BE BTech engineering ಆಗಿರಬೇಕು. ಆಮೇಲೆ ಸಹಾಯಕ ಅಭಿಯಂತರು ಕಂಪ್ಯೂಟರ್ ಸೈನ್ಸ್ ಆದವರು BE BTech ಇದ್ರೂ ಕೂಡ ಅಪ್ಲೈ ಮಾಡೋದನ್ನು ಕೊಟ್ಟಿದ್ದಾರೆ. ಇನ್ನು ಕಿರಿಯ ಅಭಿಯಂತರ ಹುದ್ದೆಗಳಿಗೆ ಡಿಪ್ಲೊಮಾ ಆಗಿರಬೇಕು ಕೊಟ್ಟಿದ್ದಾರೆ ಎಲ್ಲ ಹುದ್ದೆಗಳಿಗೆ. ಆಮೇಲೆ ಸಹಾಯಕ ಹುದ್ದೆಗಳಿಗೆ ಕಲೆ, ವಾಣಿಜ್ಯ ಮತ್ತು ಸೈನ್ಸಲ್ಲಿ ಪದವಿಯನ್ನು ಪಾಸಾಗಿ ಅಪ್ಲೈ ಮಾಡ್ಬೋದು. ಅದೇ ರೀತಿ ಕಿರಿಯ ಸಹಾಯಕ ಹುದ್ದೆಗಳಿಗೆ ಸೆಕೆಂಡ್ PUC pass ಆಗಿರಬೇಕು ಅಥವಾ ಸಮಾನ ಅರ್ಹತೆ ಕೊಟ್ಟಿದ್ದಾರೆ. ಇನ್ನು ಮಾಪನ ಓದುಗ ಹುದ್ದೆಗಳಿಗೆ PUC pass ಆಗಿರಬೇಕು. ಎರಡನೇ ದರ್ಜೆ ಉಗ್ರಾಣ ಪಾಲಕ ಹುದ್ದೆಗಳಿಗೆ ಸೆಕೆಂಡ್ PUC pass ಆಗಿರೋದು ಕೊಟ್ಟಿದ್ದಾರೆ. ವಯೋಮಿತಿ 18ರಿಂದ 43ರವರೆಗೆ ಇರ್ತಕ್ಕಂಥ ವಯೋಮಿತಿಯಾಗಿದೆ. ಸ್ಯಾಲರಿ 53,000ದಿಂದ 27,000ಗೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಆಯ್ಕೆ ವಿಧಾನ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಇರುತ್ತದೆ. ಇನ್ನು ಸ್ಪರ್ಧಾತ್ಮಕ ಕೇಂದ್ರ ಎಲ್ಲೆಲ್ಲಿವೆ ಅಂದರೆ ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಹಾಗೂ ಕಲಬುರಗಿಯಲ್ಲಿ ಎಕ್ಸಾಮ್ ಸೆಂಟರ್ ಇರ್ತವೆ. ಅರ್ಜಿ ಸಲ್ಲಿಸುವಾಗ ಚೂಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಏನು ಮಾಹಿತಿ ಬಂದಿದೆ ಅಂತ ವೆಬ್ಸೈಟ್ ನೋಡೋಣ, PDF ಮುಖಾಂತರ ನೋಡೋಣ. ಇನ್ನು ಶುಲ್ಕ ನೋಡಬೇಕಾದ್ರೆ 750, 500, 250 ಈ ರೀತಿ ಅಪ್ಲಿಕೇಶನ್ ಫೀಸ್ ಇರುತ್ತದೆ. ಅರ್ಜಿ ಸಲ್ಲಿಸುವ ಡೇಟು ನವೆಂಬರ್ 17, 2025ರಿಂದ 25 ನವೆಂಬರ್ 2025 ಆಗಿದೆ. ಅಷ್ಟು ಇದು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತದೆ. ಇವಾಗ ಆ್ಯಕ್ಚುಲಿ ವೆಬ್ಸೈಟ್ಗೆ ಹೋಗಿ PDF ಏನು ಮಾಹಿತಿ ಅಂತ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, KEA website ಆಗಿದೆ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಮೇನ್ ವೆಬ್ಸೈಟ್ ಲಿಂಕ್ ಆಗಿದೆ, ಆಮೇಲೆ ಹೇಳ್ತೀನಿ. ಇಲ್ಲಿ PDF ಕೊಟ್ಟಿದ್ದಾರೆ. PDF ಅಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ PDF ಅಲ್ಲಿ. ಇಲ್ಲಿ ಕರ್ನಾಟಕ ಸರ್ಕಾರ ಪರೀಕ್ಷೆ ಪ್ರಾಧಿಕಾರ ಅಂತ ಕೊಟ್ಟಿದ್ದಾರೆ. ಡೇಟು 15/11/2025 ಆಗಿದೆ. ಇಲ್ಲಿ ಅಧಿಸೂಚನೆ ಕೊಟ್ಟಿದ್ದಾರೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಉಳಿಕ ಮೂಲ ವೃಂದದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂಬಂಧ ಅಂತ ಕೊಟ್ಟಿದ್ದಾರೆ. ಇದು ಪರೀಕ್ಷಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಕೊಟ್ಟಿದ್ದಾರೆ. ಆಗಲೇ ರೀತಿ ಒಟ್ಟು 222 ಖಾಲಿ ಇರತಕ್ಕಂಥ ಹುದ್ದೆಗಳಿವೆ. ಸಿವಿಲ್ದಲ್ಲಿ electrical, mechanical, computer science, civil, electrical ಈ ರೀತಿ ಹುದ್ದೆ ಇವೆ. ಇಲ್ಲಿ ಸ್ಯಾಲ್ರಿ 53,000ರಿಂದ 53,250ರಿಂದ 1,54,000 ರೂಪಾಯಿ, ಸಾರಿ 1,15,400 ರೂಪಾಯಿ ಸ್ಯಾಲರಿ ಇರುತ್ತೆ. ಒಟ್ಟು 13 ಹುದ್ದೆ ಕೊಟ್ಟಿದ್ದಾರೆ. ನಾನು ತೋರಿಸ್ತಾ PDF ಇದು RPS ಆಗಿದೆ, HK ಕೂಡ ಇದೆ, ಅಲ್ಲಿ ತಾವು ನೋಡ್ಕೋಬೋದು ಅದನ್ನು. ಇಲ್ಲಿ ಎಲ್ಲ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ ಯಾವ್ಯಾವ ಅಂತ. ಟೋಟಲಾಗಿ 120 ಪ್ಲಸ್ 45 ಹಿಂಬಾಕಿ ಅಂತ ಕೊಟ್ಟಿದ್ದಾರೆ. ಈ ಎರಡು ಹುದ್ದೆ ಖಾಲಿವೆ. 27,550ರಿಂದ 86,000ಗೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಿವು. ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಅಪ್ಲೈ ಮಾಡ್ಬೇಕಾದ್ರೆ ಎಜುಕೇಷನ್ ಆಗಿರ್ಬೇಕಂದ್ರೆ ಸಹಾಯಕ ಅಭಿಯಂತರ ಹುದ್ದೆಗಳಿಗೆ ಡಿಗ್ರಿ ಸಿವಿಲ್ನಲ್ಲಿ ಡಿಪ್ಲೊಮಾ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ ಸಿವಿಲ್ನಲ್ಲಿ. ಆಮೇಲೆ ಸಹಾಯಕ ಅಭಿಯಂತರ ಎಲೆಕ್ಟ್ರಿಕಲಲ್ಲಿ ಡಿಗ್ರಿ ಎಲೆಕ್ಟ್ರಿಕಲ್ ಆಗಿರಬೇಕು. ಅದೇ ರೀತಿ ಸಹಾಯಕ ಇವೆಲ್ಲ BE BTech ಇರ್ತಕ್ಕಂಥ ಹುದ್ದೆಗಳಾಗಿವೆ. PUC ಹುದ್ದೆ ಬಂದ್ಬಿಟ್ಟು ಇವು ಕಿರಿಯ ಅಭಿಯಂತರ ಹುದ್ದೆಗಳಿಗೆ ಡಿಪ್ಲೊಮಾ ಪಾಸ್ ಆಗಿರೋದು ಕೊಟ್ಟಿದ್ದಾರೆ ಸಿವಿಲ್ನಲ್ಲಿ. ಇದು ಡಿಪ್ಲೊಮಾ ಹುದ್ದೆ ಇದೆ, ಇವೆಲ್ಲ ಡಿಪ್ಲೊಮಾ ಹುದ್ದೆಗಳಿವು. ಇಲ್ಲಿ ನೋಡಿ, ಸಹಾಯಕ ಗ್ರೂಪ್ ಸಿ ಹುದ್ದೆಗಳು ಬಂದ್ಬಿಟ್ಟು ಗ್ರೂಪ್ ಸಿ ಇದು ಡಿಗ್ರಿ ಪಾಸ್ ಆಗಿರಬೇಕು. ಡಿಗ್ರಿಯಲ್ಲಿ ಯಾವುದಾದ್ರು ಒಂದು ಆರ್ಟ್ಸು, ಕಾಮರ್ಸ್, ಸೈನ್ಸ್ ಯಾವ್ದಾದ್ರು ಒಂದು ಡಿಗ್ರಿ ಪಾಸ್ ಆಗಿ ಕೊಟ್ಟಿದ್ದಾರೆ. 1 year duration of course computer ಅದು ಕೂಡ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ಸಹಾಯಕ ಗ್ರೂಪ್ ಸಿ ಹುದ್ದೆಗಳಿಗೆ ಬಂದ್ಬಿಟ್ಟು PUC or equivalent pass ಆಗಿರಬೇಕು. ಇವರು ಕೂಡ ಕಂಪ್ಯೂಟರ್ ಬೇಸಿಕ್ ಕಂಪ್ಯೂಟರ್ ಗೊತ್ತಿರಬೇಕಂತ ಕೊಟ್ಟಿದ್ದಾರೆ. ಮಾಪನ ಹುದ್ದೆಗಳು ಬಂದ್ಬಿಟ್ಟು ಸೆಕೆಂಡ್ PUC pass ಆಗಿರಬೇಕು. Minimum 6 months duration course computer ಅಂತ ಕೊಟ್ಟಿದ್ದಾರೆ ಅವರು ಕೂಡ. ಅದೇ ರೀತಿ ಎರಡನೇ ದರ್ಜೆಯ ಉಗ್ರಾಣ ಪಾಲಕ ಹುದ್ದೆಗಳಿಗೆ ಸೆಕೆಂಡ್ PUC pass ಆಗಿರಬೇಕು. ಇವರು ಕೂಡ ಕಂಪ್ಯೂಟರ್ ಬೇಸಿಕ್ ಕಂಪ್ಯೂಟರ್ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ 50 ಅಂಕಗಳದ ಎಕ್ಸಾಮ್ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಭ್ಯರ್ಥಿಗಳು ವಯೋಮಿತಿ ಕೊಟ್ಟಿದ್ದಾರೆ, ಎಷ್ಟರ ವಯೋಮಿತಿ ಇರಬೇಕಂತ ಗರಿಷ್ಠ ವಯೋಮಿತಿ ಕೊಟ್ಟಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 38 ವರ್ಷ, ಪ್ರವರ್ಗ 2A, 2B, 3A, 3B ದವರಿಗೆ 41 ವರ್ಷ ವಯೋಮಿತಿ ಇರಬೇಕು. ಅದೇ ರೀತಿ SC ST ಅವರಿಗೆ 43 ವಯೋಮಿತಿ ಇರಬೇಕಂತ ಕೊಟ್ಟಿದ್ದಾರೆ.
ಮಾಜಿ ಸೈನಿಕರಾಗಿದ್ದಲ್ಲಿ ಅವರಿಗೆ 10 ವರ್ಷ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ವಿಕಲಚೇತನರಿಗೆ ಇವರಿಗೆಲ್ಲ 10 ವರ್ಷ ಎಕ್ಸ್ಟ್ರಾ ಸಡಿಲಿಕೆ ಇರುತ್ತದೆ. ಇನ್ನು ಅಪ್ಲಿಕೇಶನ್ ಸಲ್ಲಿಸಬೇಕಾದ್ರೆ CET Karnataka ಈ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಿಕೊಂಡು ಕೊಟ್ಟಿದ್ದಾರೆ ಆನ್ಲೈನ್ ಮೂಲಕ. ಡೇಟ್ ಬಂದ್ಬಿಟ್ಟು 17/11/2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು 25/11/2025 ಆಗಿದೆ. ಅಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಪೇಮೆಂಟ್ ಮಾಡೋದು 26/11/2025 ಆಗಿದೆ. ನಾವು ವಿಡಿಯೋ ಮಾಡ್ತಾ ಇರೋದು 22ನೇ ತಾರೀಕು ನೈಟ್ ಮಾಡ್ತಾ ಇದ್ದೀನಿ. ಇನ್ನು ಕೇವಲ 3 ದಿವಸ ಮಾತ್ರ ಅಷ್ಟೇ ಅವಕಾಶವಿದೆ. ಇಲ್ಲಿ ಶುಲ್ಕ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. 750, ಆಮೇಲೆ 500, ಆಮೇಲೆ 250 ರೀತಿ ಶುಲ್ಕ ಇರುತ್ತದೆ. ಇದು ರೀಫಂಡ್ ಆಗುವುದಿಲ್ಲ ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆ ಆಫ್ಲೈನ್ OMR ಮಾದರಿ ಅಂತ ಕೊಟ್ಟಿದ್ದಾರೆ. ಟೈಪ್ ಮೂಲಕ ಕೊಟ್ಟಿದ್ದಾರೆ. ಎಕ್ಸಾಮ್ ಸೆಂಟರ್ ಬಂದ್ಬಿಟ್ಟು ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು, ಕಲಬುರಗಿಗಳಲ್ಲಿ ಎಕ್ಸಾಮ್ ಸೆಂಟರ್ ಅಂತ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿ. ನಿಮ್ಗೆ ಯಾವುದು ನಿಯರೆಸ್ಟ್ ಆಗುತ್ತೆ ಆ ಸೆಂಟರ್ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಡಾಕ್ಯುಮೆಂಟ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ಹಾಗೂ ಪ್ರಶ್ನೆ ಪತ್ರಿಕೆ ಪಠ್ಯಕ್ರಮ ಕೂಡ ಕೊಟ್ಟಿದ್ದಾರೆ. ಯಾವಿದೆ ಅಂತ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಇನ್ನೂ ಟೈಮ್ ಭಾಳ ಜಾಸ್ತಿ ಇಲ್ಲ, ಕೇವಲ 3-4 ದಿವಸ ಮಾತ್ರ ಮಾತ್ರ ಇದೆ. ಅಷ್ಟೇ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಓದ್ಕೊಳ್ಳಿ, ಅದು ಒಂದು ಅಪ್ಲೈ ಮಾಡಿ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಇದು ಕೆ ವೆಬ್ಸೈಟ್ ಕೊಟ್ಟಿದ್ದಾರೆ. ಇಲ್ಲಿ ವಿವಿಧ ಹುದ್ದೆಗೆ ನೇಮಕಾತಿಗಳಿಗೆ ಅರ್ಜಿ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಅದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಬರುತ್ತೆ. ಇಲ್ಲಿ ಕೆಳಗಡೆ ಬಂದು ನೀವು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ, ಅಲ್ಲಿ ಹಾಕ್ಬೋದು. ಅಥವಾ ನೀವು ಅಲ್ಲಿ ಕೆಎದಲ್ಲಿ ರಿಜಿಸ್ಟರ್ ಆಗಿದ್ದರೆ ನೇರವಾಗಿ ಇಲ್ಲಿ ಹೋಗ್ಬೋದು. ಇಲ್ಲಿ ನೀವು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿದಾಗ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇನ್ನು ಇನ್ಸರ್ ಅಥವಾ ರೆಗ್ಯುಲರ್ ಕೊಟ್ಟಿದ್ದಾರೆ. ಇಲ್ಲಿ ಚೂಸ್ ಮಾಡಿಕೊಂಡು ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ ಆ ಪೋಸ್ಟ್ ಕೆಳಗಡೆ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ SLC register number, ಆಮೇಲೆ ವಾಸು ಪಾರ್ಸಲ್ ಹಾಕೋದಾಗತ್ತೆ. ಒಂದು ಫೋಟೋ ಸೈನ್ ಹಾಕಿ ಇಲ್ಲಿ ಡಿಕ್ಲರೇಷನ್ ಕೊಟ್ಟಿದ್ದಾರೆ, ಓದ್ಕೊಂಡು ಅಗ್ರಿ ಅಂತ ಕೊಟ್ಟು ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡಿದ ನಂತರ OTP ಹೋಗುತ್ತೆ ಮತ್ತು ನಿಮ್ಮ ನಂಬರ್ ಪಾಸ್ವರ್ಡ್ ಬರುತ್ತೆ. ಅದನ್ನ ಒಳಗೆ ಬಂದಮೇಲೆ ಮತ್ತೆ ಬ್ಯಾಕ್ ಪೇಜ್ ಹೋಗಿ ಇಲ್ಲಿ ಲಾಗಿನ್ ಆಗಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಸಣ್ಣ ಮಾಹಿತಿ ಆಗಿತ್ತು. ವಿಡಿಯೋ ಮಾಡೋಕ್ಕೆ ತುಂಬ ಲೇಟ್ ಆಗಿದೆ. ಇನ್ನು ಕೇವಲ 3 ದಿವಸ ಮಾತ್ರ ಅಷ್ಟೇ ಅವಕಾಶವಿದೆ. ಇಂಟ್ರೆಸ್ಟ್ ಇದ್ದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Okay friends, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.